Netravati ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಗ್ಲೆಗುಡ್ಡ ರಹಸ್ಯ ಭೇದಿಸಲಿಕ್ಕೆ ಮುಂದಾಗ್ತಾ ಇದೆ ಎಸ್ I T. ಬಂಗ್ಲೆಗುಡ್ಡದ ಅರಣ್ಯ ಪ್ರದೇಶದಲ್ಲಿ ಎಸ್ I T ಶೋಧ ಕಾರ್ಯವನ್ನು ಮಾಡ್ತಾ ಇದೆ. ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಒಂದು ಕಡೆ ಶವಗಳನ್ನು ಹೂತಿಟ್ಟಿರುವ ಬೆನ್ನತ್ತಿದಂಥ ಎಸ್ I T ಬುರುಡೆ ರಹಸ್ಯದ ಭೇದಿಸಲಿಕ್ಕೆ ಮುಂದಾಗ್ತಾ ಇದೆ. ಈಗಾಗಲೇ ವಿಠಲ್ ಗೌಡ ಕೊಟ್ಟಿರುವಂಥ ಮಾಹಿತಿಯ ಪ್ರಕಾರ ಅಲ್ಲಿ ಹುಡುಕಾಟ ನಡೆಸಲಾಯಿತು, ಮೂಳೆಗಳು ಆತನಿಗೆ ಸಿಕ್ಕಿದ್ವು ಅಂತ ಆತ ತೋರಿಸಿದ ಜಾಗದಲ್ಲಿ ಮೂಳೆಗಳು ಸಿಕ್ಕಿದ್ದಾವೆ. ಈಗ ನೇತ್ರಾವತಿ ಸ್ನಾನಘಟ್ಟದಿಂದಲೂ ಕೂಡ ತಲಾಶು ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಎಲ್ಲಿಂದ ಅಂತ ಹೇಳಿದ್ರೆ ನೇತ್ರಾವತಿ ಸ್ನಾನಘಟ್ಟದಿಂದ ನೇತ್ರಾವತಿಯ ಸೇತುವೆವರೆಗೂ ಕೂಡ ಶೋಧ ಅಂತ ಹೇಳಿದ್ರೆ ಅಗೆದು ಶೋಧ ಕಾರ್ಯಾಚರಣೆ ಮಾಡೋದಿಲ್ಲ. ಮೇಲ್ನೋಟಕ್ಕೆ ಏನನ್ನು ಸಿಗುತ್ತೋ ಭೂಮಿಯ ಮೇಲ್ಭಾಗದಲ್ಲಿ ಹದಿಮೂರು ಎಕರೆ ವಿಸ್ತೀರ್ಣ ಹೊಂದಿರುವಂಥ ಈ ಬಂಗ್ಲೆಗುಡ್ಡ ಕಾಡನ್ನು ಶೋಧ ಕಾರ್ಯಾಚರಣೆಯನ್ನು ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಇಡೀ ಕಾಡನ್ನು ಜಾಲಾಡ್ತಾ ಇದ್ದಾರೆ ಎಸ್ I T ಅಧಿಕಾರಿಗಳು. ಹೆದ್ದಾರಿ ಮತ್ತು ನೇತ್ರಾವತಿ ಬದಿಯಲ್ಲಿರುವಂಥ ಈ ಬಂಗ್ಲೆಗುಡ್ಡ ಕಾಡನ್ನು ಹುಡುಕಾಟದಲ್ಲಿ ಎಸ್ I T ಅಧಿಕಾರಿಗಳು ಮುಂದಾಗಿದ್ದಾರೆ. ಬಂಗ್ಲೆಗುಡ್ಡದ ಶೋಧ ಕಾರ್ಯಾಚರಣೆ ಸಂದರ್ಭದಲ್ಲಿಯೇ ಅದೇ ಸ್ಥಳದಿಂದ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಎಸ್, ಮತ್ತೆ dharmasthala ಗ್ರಾಮದ ಬಂಗ್ಲಾಗುಡ್ಡದಲ್ಲಿ ಅಸ್ಥಿಪಂಜರಕ್ಕಾಗಿ ಶೋಧ ಕಾರ್ಯವನ್ನ ಎಸ್ I T ಆರಂಭ ಮಾಡಿದೆ. ಆ ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ಬಂಗ್ಲಗುಡ್ಡ ಕಾಡು ಸುಮಾರು ಹದಿಮೂರು ಎಕರೆ ವಿಸ್ತೀರ್ಣ ಇರುವಂತಹ ಕಾಡಿನಲ್ಲಿ ಇಡೀ ಕಾಡನ್ನ ಇವತ್ತು ಜಾಲಾಡೋದಕ್ಕೆ ಎಸ್ I T ಸಜ್ಜಾಗಿರೋದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇಡೀ ಕಾಡಿನಲ್ಲಿ ಇವತ್ತು ಅಸ್ಥಿಪಂಜರ ಸಿಗುತ್ತಾ ಅನ್ನುವಂಥ ರೀತಿಯಲ್ಲಿ ಎಸ್ I T ಕಾರ್ಯಾಚರಣೆಯನ್ನ ಆರಂಭ ಮಾಡಿದೆ. ಸೋಕೋ ಟೀಮ್ ಎಸ್ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ, ಎಸ್ ಪಿ ಸೈಮನ್ ಸೇರಿದಂತೆ ಸೋಕೋ ಟೀಮ್ ಆಗಿರಬಹುದು, ಕಂದಾಯ ಇಲಾಖೆ ಅಧಿಕಾರಿಗಳು, ಅರಣ್ಯ ಇಲಾಖೆ ಅಧಿಕಾರಿಗಳ ನೇತೃತ್ವದಲ್ಲಿ ಕಾರ್ಯಾಚರಣೆ ಆರಂಭವಾಗಿರೋದು. ಯಾಕಂದ್ರೆ ಬಂಗ್ಲಾಗುಡ್ಡ ಕಾಡಿನಲ್ಲಿ ಅಥವಾ ಸ್ಪಾಟ್ನಲ್ಲಿ ರಾಶಿ ರಾಶಿ ಮೂಳೆಗಳು ಇದೆ ಅಂತ ವಿಠಲ್ಗೌಡ, ಸೌಜನ್ಯ ಮಾವ ವಿಠಲ್ಗೌಡ ಒಂದು ಸ್ಫೋಟಕ ಆರೋಪವನ್ನ ಮಾಡಿದ್ರು. ಹಾಗಾಗಿ ಎಸ್ I T ಕೂಡ ಇದರ ಬಗ್ಗೆ ಬಹಳ ಪರಿಶೀಲನೆಗಳನ್ನ ಮಾಡಿ ಅರಣ್ಯ ಇಲಾಖೆಯಿಂದ ಮಾಹಿತಿಯನ್ನ ಪಡೆದು ಸ್ಥಳೀಯವಾಗಿ ಏನೆಲ್ಲ ಮಾಹಿತಿಗಳು ಲಭ್ಯ ಇದೆ ಮತ್ತು ಕಾನೂನಾತ್ಮಕ ತೊಡಕುಗಳು ಏನು ಎದುರಾಗಬಹುದು, ಈ ಎಲ್ಲ ಆಂಗಲ್ನಲ್ಲೂ ಕೂಡ ವಿಚಾರಣೆಯನ್ನ ಮಾಡಿ ಇದೀಗ ಇವತ್ತು ಅಂತಿಮವಾಗಿ ಬಂಗ್ಲಾಗುಡ್ಡ ಕಾಡಿಗೆ ನುಗ್ಗಿರೋದನ್ನ ಗಮನಿಸಬಹುದು. ಬಹಳ ಸ್ಪೀಡ್ ಆಗಿ ಕಾರ್ಯಾಚರಣೆ ಆಗ್ತಾ ಇದೆ. ಅಂದ್ರೆ ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಉತ್ಖನನ ಅನ್ನುವಂತಹ ಮಾದರಿಯ ಕಾರ್ಯಾಚರಣೆ ಅಲ್ಲ ಇದು. ಭೂಮಿಯ ಮೇಲ್ಮೈನಲ್ಲಿ ಅಸ್ಥಿಪಂಜರ ಸಿಗುತ್ತಾ ಅನ್ನುವಂತಹ ರೀತಿಯ ಒಂದು ಕಾರ್ಯಾಚರಣೆಯನ್ನ ಇಲ್ಲಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಯಾಕಂದ್ರೆ ಪ್ರಾರಂಭಿಕ ದಿನದಿಂದಲೂ ಕೂಡ ಎಸ್ I T ಅಧಿಕಾರಿಗಳಿಗೆ ಈ ಬಂಗ್ಲಗುಡ್ಡ ಕಾಡು ಏನಿದೆ ಬಹಳ ನಿಗೂಢವಾಗಿ ಗೋಚರವಾಗ್ತಾ ಇತ್ತು. ಯಾಕಂದ್ರೆ ಎಲ್ಲೂ ಸಿಗದ ರೀತಿಯ ಬೆಳವಣಿಗೆಗಳು ಇಲ್ಲಿ ಯಾಕೆ ಆಗ್ತಾ ಇದೆ, ಹುಡುಕಿದ್ರು ಅಗೆದರೂ ಬಗೆದರೂ ಸಿಗದಂತಹ ಅಸ್ಥಿಪಂಜರಗಳು ಭೂಮಿಯ ಮೇಲ್ಮೈಯಲ್ಲಿ ಪತ್ತೆಯಾದಂಥ ಸಂದರ್ಭದಲ್ಲೇ ಎಸ್ I T ತನಿಖೆಯನ್ನು ಚುರುಕುಗೊಳಿಸಿತ್ತು. ಇದಾದ ಬಳಿಕ ಈಗ ವಿಠಲ್ಗೌಡ ಸ್ಟೇಟ್ಮೆಂಟ್ ಮತ್ತು ಅಲ್ಲಿ ಮಾನವ ಅವಶೇಷಗಳು ಇದೆ ಅನ್ನುವಂತಹ ಒಂದು ಆರೋಪ ವಿಚಾರ. ಹಾಗಾಗಿ ಈ ಬಂಗ್ಲಗುಡ್ಡ ನಿಗೂಢ ಕಾಡನ್ನ ಶೋಧ ಮಾಡೋದಕ್ಕೆ ಎಸ್ I T ಸದ್ಯ ಮುಂದಾಗಿದೆ. ಈಗಾಗಲೇ ಕಾರ್ಯಾಚರಣೆ ಆರಂಭವಾಗಿ ಸರಿಸುಮಾರು ಇಪ್ಪತ್ತು ನಿಮಿಷಗಳು ಕಳೆದಿದೆ. ಇನ್ನೊಂದು ಅಂದಾಜಲ್ಲಿ ಹೇಳಬೇಕು ಅಂದ್ರೆ ಈಗಾಗಲೇ ಒಂದು ಅರ್ಧ ಎಕರೆ ಮುಂದೆ ಬಂದಿದ್ದಾರೆ ಎಸ್ I T ಅಧಿಕಾರಿಗಳು. ಅಂದ್ರೆ ಅವರ ಕಣ್ಣಿಗೆ ಏನು ಇವತ್ತು ಕಾಣಿಸುತ್ತೆ ಅದನ್ನ ಇವತ್ತು ವಶಪಡಿಸಿಕೊಳ್ಳಿಕ್ಕೆ ಅಧಿಕಾರಿಗಳು ಸಜ್ಜಾಗಿರೋದು. ಮತ್ತು ಹೆಚ್ಚುವರಿ ಸೋಕೋ ಸಿಬ್ಬಂದಿಗಳನ್ನ ಕೂಡ ಇವತ್ತು ನಿಯೋಜನೆ ಮಾಡಿದ್ದಾರೆ. ಸಾಮಾನ್ಯವಾಗಿ ಏನು ಉತ್ಖನನವಾಗ್ತಾ ಇದ್ದಂಥ ಸಂದರ್ಭದಲ್ಲಿ ಬರ್ತಾ ಇದ್ದಂಥ ಸೋಕೋ ಟೀಮ್ ಏನಿದೆ ಅದಕ್ಕಿಂತ ಹೆಚ್ಚಾಗಿ ಇವತ್ತಿನ ಸಿಬ್ಬಂದಿಗಳು ಇದ್ದಾರೆ. ಅಂದ್ರೆ ಸುಮಾರು ಒಂಬತ್ತು ಜನ ಆ ಸೋಕೋ ಟೀಮ್ ಇದೆ. ಯಾಕಂದ್ರೆ ಹೆಚ್ಚುವರಿಯಾಗಿ ಅಂದ್ರೆ ಈ ವಿಠಲ್ಗೌಡ ಆರೋಪ ಕೇಳುವಂತ ಸಂದರ್ಭದಲ್ಲೇ ಒಂಥರ ಮೈ ನಡಗುತ್ತೆ. ಒಂದಲ್ಲ ಎರಡಲ್ಲ, ರಾಶಿ ರಾಶಿ ಮೂಳೆಗಳು, ಐದು ಅಸ್ಥಿಪಂಜರಗಳು, ಹೀಗೆ ಹತ್ತು ಹಲವು ಆರೋಪಗಳನ್ನ ಅವರು ಆ ವಿಡಿಯೋದಲ್ಲಿ ಮಾಡಿದ್ರು. ಹಾಗಾಗಿ ಆತನ ಆರೋಪವೇ ನಿಜವಾಗಿದ್ದಲ್ಲಿ ಆ ಅದನ್ನ ಪ್ರಿಸರ್ವ್ ಮಾಡಬೇಕು ಅಂದ್ರೆ, ವಶಕ್ಕೆ ಪಡಿಬೇಕು ಅಂದ್ರೆ ಹೆಚ್ಚುವರಿ ಸಿಬ್ಬಂದಿಗಳು ಬೇಕಾಗ್ತಾರೆ. ಯಾಕಂದ್ರೆ ಒಂದು ಅಸ್ಥಿಪಂಜರ ಏನು ಹಿಂದೆ ಪತ್ತೆ ಆಗಿತ್ತು, ಆ ಸಂದರ್ಭದಲ್ಲೇ ಒಂದಿಡೀ ದಿನ ಅದಕ್ಕೆ ಮಹಜರಿಗೋಸ್ಕರ ಅದು ಬೇಕಾಗಿತ್ತು. ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರ ನೇತೃತ್ವದಲ್ಲಿ ಮಹಜರಿಗಂತಲೇ ಸಾಕಷ್ಟು ಸಮಯ ಇಡಬೇಕಾಗಿತ್ತು. ಆದ್ರೆ ಇವತ್ತು ಇಲ್ಲಿ ಏನು ಆರೋಪವೇ ನಿಜವಾಗಿದ್ದಲ್ಲಿ ಅದನ್ನ ಪ್ರಿಸರ್ವ್ ಮಾಡಬೇಕು ಅಂದ್ರೆ ಸಾಕಷ್ಟು ಟೀಮ್ ಬೇಕಾಗುತ್ತೆ ಮತ್ತು ಸಾಕಷ್ಟು ಸಮಯವನ್ನ ಕೂಡ ಅದು ಹಿಡಿದುಕೊಳ್ಳುತ್ತೆ. ಹಾಗಾಗಿ ಇವತ್ತು ಹೆಚ್ಚುವರಿ ಸೋಕೋ ಸಿಬ್ಬಂದಿಗಳನ್ನ ಕೂಡ ನಿಯೋಜನೆ ಮಾಡಿರೋದನ್ನ ಗಮನಿಸ್ತಾ ಹೋಗ್ಬೋದು. ಸೊ ಇಲ್ಲಿ ಭೂಮಿಯ ಮೇಲ್ಭಾಗದಲ್ಲಿ ಏನಾದರೂ ಸಿಗುತ್ತಾ ಅನ್ನುವಂಥ ಆಧಾರದಲ್ಲೇ ಇವತ್ತಿನ ತನಿಖೆ ಸಾಗ್ತಾ ಹೋಗುತ್ತೆ. ಇನ್ ಕೇಸ್ ಅಲ್ಲಿ ಭೂಮಿಯ ಮೇಲ್ಮೈಯಲ್ಲಿ ಸಿಕ್ಕಿದ್ರೆ ಅದರ ತನಿಖೆ ಕೂಡ ಚುರುಕುಗೊಳ್ತಾ ಹೋಗುತ್ತೆ. ಯಾಕೆ ಇಲ್ಲಿ ಈ ತರ ಅಸ್ಥಿಪಂಜರಗಳು ಸಿಗ್ತಾ ಇದೆ ಅನ್ನುವಂಥ ರೀತಿಯಲ್ಲೂ ಕೂಡ ಎಸ್ I T ಅಧಿಕಾರಿಗಳು ತನಿಖೆಯನ್ನ ಮಾಡ್ಲಿಕ್ಕಿದ್ದಾರೆ. ಮತ್ತು ಕೇವಲ ವಿಠಲ್ಗೌಡ ತಮ್ಮ ವಿಡಿಯೋದಲ್ಲಿ ಅಸ್ಥಿಪಂಜರ ಸಿಕ್ಕಿದೆ ಅನ್ನೋದನ್ನ ಮಾತ್ರ ಹೇಳಿಲ್ಲ, ಇಲ್ಲಿ ಒಂದಿಷ್ಟು ವಾಮಾಚಾರದ ಕುರುಹುಗಳು ಇದೆ, ಒಂದೇ ಜಾಗದಲ್ಲಿ ಸಾಕಷ್ಟು ಅಸ್ಥಿಪಂಜರಗಳು ಇದೆ ಅನ್ನುವಂಥ ಆರೋಪವನ್ನ ಕೂಡ ಅವರು ಮಾಡಿದ್ರು. ಹಾಗಾಗಿ ಇದು ಎಸ್ I T ಬಹಳ ಇದನ್ನ ಗಂಭೀರವಾಗಿ ಪರಿಗಣಿಸಿದೆ. ಒಂದು ಅರ್ಥದಲ್ಲಿ ಹೇಳಬೇಕು ಅಂದ್ರೆ ವಿಠಲ್ಗೌಡ ಭೇಟಿಯ ಬಳಿಕವೂ ಕೂಡ ಎಸ್ I T ಅಧಿಕಾರಿಗಳು ಅಂದ್ರೆ ಅವರ ಮಹಜರನ್ನ ಮುಗಿಸಿದ ಬಳಿಕವೂ ಕೂಡ ಎಸ್ I T ಅಧಿಕಾರಿಗಳು ಏಕಾಂಗಿಯಾಗಿ ಇಲ್ಲಿಗೆ ಬಂದಿರೋದು ಕೂಡ ಇದೆ. ಅಂದ್ರೆ ಆ ಯಾವುದೇ ರೀತಿಯ ಸಿಬ್ಬಂದಿಗಳು ಅಂದ್ರೆ ಎಕ್ಸ್ಟ್ರಾ ಫೋರ್ಸ್ ಇಲ್ಲದೆ ಸಾಮಾನ್ಯರಂತೆ ಕಾಡಿಗೆ ಬಂದು ಒಂದು ಅರ್ಥದಲ್ಲಿ ಪರಿಶೋಧವನ್ನ ಕೂಡ ಮಾಡಿದ್ದಾರೆ. ಸ್ಥಳೀಯವಾಗಿ ಕಾಡಿನ ಬಗ್ಗೆ ಏನೆಲ್ಲ ಮಾಹಿತಿ ಇದೆ ಸ್ಥಳೀಯರಲ್ಲಿ, ಇದರ ಹಿನ್ನೆಲೆ ಏನು, ಇತಿಹಾಸ ಏನು, ಇದೆಲ್ಲವನ್ನ ಕೂಡ ಪಡೆದುಕೊಳ್ಳುವ ಕೆಲಸವನ್ನ ಮಾಡಿ ಅಂತಿಮವಾಗಿ ಇವತ್ತು ಆ ಆ ಅಸ್ಥಿಪಂಜರಗಳನ್ನ ವಶಕ್ಕೆ ಪಡೆಯೋದಕ್ಕಂತ ಕಾಡಿಗೆ ಆಗಮಿಸಿದ್ದಾರೆ. ಹಾಗಾಗಿ ಇವತ್ತಿದೊಂದು ನಡೀತಾ ಇರುವಂತದ್ದು ತೀವ್ರ ಶೋಧ. ಸೊ ನೇತ್ರಾವತಿ ಸ್ನಾನಘಟ್ಟದಿಂದ ನೇತ್ರಾವತಿ ಸೇತುವೆವರೆಗೂ ಕೂಡ ಈ ಶೋಧ ಕಾರ್ಯ ಮುಂದುವರಿಲಿಕ್ಕಿದೆ. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜೆ.